ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಿನ್ನೆ ಸಂಡೇ ಮತ್ತೆ ರೊಟೇಟ್ ಆಗ್ತಾ ಇರುತ್ತಲ್ವ ಸಂಡೇ ಮಂಡೇ. ಸಂಡೇ ಹೆಂಗೆ ಹೋಗುತ್ತೆ ಅಂದರೆ ಒಂದು ಐದು ನಿಮಿಷ ಹೋದಂಗೆ ಹೋಗುತ್ತೆ ನನಗಂತೂ. ಆ ಒನ್ ಡೇ ಫುಲ್ಲು ಸಾಕೆ ಆಗಲ್ಲ, ಅಷ್ಟೊಂದು ಬೇಗ ಹೋಗ್ಬಿಡುತ್ತೆ. ಸೊ ವರ್ಕಿಂಗ್ ವುಮನ್ಸ್ ಕೆಲಸ ಎಲ್ಲ ಅಷ್ಟೇ ಅಲ್ವಾ. ಸಂಡೇ ಒಂದು ಹಬ್ಬ ಇದ್ದಂಗಿರುತ್ತೆ. ಮುಂಚೆ ಎಲ್ಲ ಹೆಂಗಾಗ್ತಿತ್ತು ಅಂದರೆ, ಸಂಡೇ ಬಂದ ತಕ್ಷಣ, ಅಂದರೆ ನಾನು ಮನೇಲಿರುವಾಗ ಸಂಡೇ ಬಂದ ತಕ್ಷಣವೇ ನಾನು ಹೇಳ್ತಿದ್ದೆ ಎಲ್ಲೂ ಹೋಗೋಂಗಿಲ್ಲ, ಎಲ್ಲ ದಿವಸನೂ ಮನೆಯಲ್ಲೇ ಇರಬೇಕು, ಆ್ಯಂಡ್ ಸಂಡೇನೂ ಮನೆಯಲ್ಲೇ ಇರಬೇಕು, ಬೇಜಾರಾಗುತ್ತೆ, ನಮಗೂ ಬೇಜಾರಾಗುತ್ತೆ ಅಂತ ತುಂಬ ಇದು ಮಾಡ್ತಾಯಿದ್ದೆ. ಬಟ್ ಇವಾಗ ಏನಪ್ಪ ಅಂತಂದರೆ ಸಂಡೇ ಯಾವಾಗ ಯಾವಾಗ ಬರುತ್ತೆ, ನಾನು ಯಾವಾಗ ಯಾವಾಗ ಮನೇಲಿರ್ತೀನಿ ಅಂತ ಅನಿಸುತ್ತೆ. ನಿಜ, ನಾವು ಒಬ್ರದ್ದು ಹೆಂಗಿರುತ್ತೆ ಅಂದರೆ, ಇವಾಗ ಸಂಡೇ ಬಂದ ತಕ್ಷಣ ವರ್ಕಿಂಗ್ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರೆಲ್ಲ ಮನೇಲಿರಬೇಕು ಅಂತಾರೆ. ಸೊ ಹಾಗಾಗಿ ಇವಾಗ ನನಗೂ ಅರ್ಥ ಆಗ್ತಾಯಿದೆ. ಸೊ ಮನೇಲಿರೋದು ಎಷ್ಟು, ಮನೆ ಅಂದರೆ ಅಷ್ಟೊಂದು ಪುಣ್ಯವಾದ ಜಾಗ ಅಂತಲೇ ಹೇಳ್ಕೊಳ್ಳಿ. ಬನ್ನಿ, ಇವತ್ತು ವೀಡಿಯೋ ಥಂಬ್ನೇಲಲ್ಲಿ ನೋಡಿರೋ ಪ್ರಕಾರ ನಿಮಗೆ ಗೊತ್ತಾಗಿರುತ್ತೆ ಏನಪ್ಪ ವೀಡಿಯೋ ಅಂತ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ಇದು ಒಂದು ತಲೆನೋವು ಆಗಿಬಿಟ್ಟಿದೆ ನಿಜ. ಇದು ನಾನೇನು ಥಂಬ್ನೇಲಲ್ಲಿ ಹಾಕಿದ್ದೀನಿ ಬ ಅದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಇನ್ನು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಮ್ಮದು ಆಫೀಸು ಆಫ್ಲೈನಲ್ಲಿ ಅದೇ ಕೆಲಸ ನಮ್ಮದು. ಆಧಾರ್ ಆಗಲಿ, ಪ್ಯಾನ್ ಆಗಲಿ, ವೋಟರ್ I D ಆಗಲಿ, ರೇಷನ್ ಕಾರ್ಡ್ ಆಗಲಿ, ಹೊಸ ಹೊಸ ಸ್ಕೀಮ್ ಬಿಟ್ಟರೆ ಅದೆಲ್ಲ ನಾನು ತಿಳಿಸ್ತೀನಿ, ಓಕೆನಾ? ನಿಮಗೋಸ್ಕರನೇ ತಿಳಿಸ್ತೀನಿ. ಸೊ ನಿಮಗೋಸ್ಕರನೇ ನಾನು ವೀಡಿಯೋ ಮಾಡಿ ಮಾಡ್ತಾ ಇರೋದು ಮಾಡೋದು. ಪ್ಲೀಸ್ ನನಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಏನು ಗೊತ್ತಾ, ನಾನು ಯಾಕೆ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ ಅಂದರೆ, ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾಕಂದರೆ ಸರ್ಕಾರದ್ದು ಯಾವಾಗ ಏನು ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅವರು ಬಿಟ್ಟ ತಕ್ಷಣವೇ ನಾನು ನಿಮಗೆ ಫಸ್ಟು ತಿಳಿಸ್ತೀನಿ. ಸೊ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಕೂಡ ಆಗಿರುತ್ತೆ. ಸೊ ಹಂಗಾಗಿ ಪದೇ ಪದೇ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಇನ್ನು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಯಾಕಂದರೆ ಇರೋದೇ ಒಂದು seven to eight minutes video ಇರುತ್ತೆ ನಂದು ಅಷ್ಟೇ, ಅದ್ರಗಿಂತ ಕಮ್ಮಿನೇ ಇರುತ್ತೆ ಒಂದೊಂದು ಸಾರಿ. ಸೊ ಏನಪ್ಪ ಅಂತಂದರೆ, ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ಅರ್ಧಂಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಹಂಗಾಗಿ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ <laughs> ಗೊತ್ತಲ್ವ ನಿಮಗೆ. ನಿಮಗೆ ಟೈಮ್ ಇಲ್ಲ ಅಂದರೆ don't worry, download ಮಾಡ್ಕೊಂಡು ಇಟ್ಕೊಳ್ಳಿ. ನಿಮಗೆ ಯಾವಾಗ ಟೈಮ್ ಇತ್ತೋ ಆವಾಗ ಸ್ನ್ಯಾಕ್ಸ್ ತಿಂತಾ ಟೀ ಕುಡಿತಾ ನೋಡಿ, ಬಟ್ ಫುಲ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ನನಗೂ ಸ್ವಲ್ಪ ಸಪೋರ್ಟ್ ಮಾಡಬೇಕಲ್ವ, ನಾನು ನಿಮಗೋಸ್ಕರ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಸಂಜೆ ವೀಡಿಯೋ ಮಾಡಿ ಮತ್ತೆ ಅಪ್ಲೋಡ್ ಮಾಡೋಕ್ಕೆ ನನಗೆ ನಿಜ ಅಡುಗೆ ಮಾಡ್ತಾ ಮಾಡ್ತಾ ಎಡಿಟ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request ಅಂತಲೇ ಹೇಳ್ಬೋದು, ಓಕೆನಾ? ಬನ್ನಿ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಿಮಗೆ ಆಧಾರ್ ಪ್ಯಾನ್ ಲಿಂಕು. ಏನಿವತ್ತು ಆಧಾರ್ ಪ್ಯಾನ್ ಲಿಂಕು ಹಳೆ ಟಾಪಿಕ್ಗೆ ಹೇಳ್ತಾ ಇದ್ದಾರಲ್ವಾ ಅಂತಂದರೆ, ಹಳೆ ಟಾಪಿಕ್ ಅಲ್ಲ ಇದು. ಇವಾಗ ಏನಾಗಿದೆ ಅಂತಂದರೆ, ತುಂಬ ಆವಾಗಲೇ ಹೇಳಿದರು ಏನಪ್ಪ ಅಂತಂದರೆ, ನಮಗೆ ಈ ಫಸ್ಟು ನಾವು ಆಧಾರ್ ಪ್ಯಾನ್ ಲಿಂಕ್ ಮಾಡೋಕ್ಕೆ ಬಿಟ್ಟಾಗ ಏನು ಮಾಡಿದರು ಅಂತಂದರೆ, ಈ ಜನಗಳು ಹೀಗೆ ನನ್ಗೆ ಹಿಡ್ಕೊಂಡೇ ಹೇಳ್ತಾ ಇರೋದು ನಾನು, ಕೇರ್ಲೆಸ್ ಅಂದರೆ ಕೇರ್ಲೆಸ್ಸು. ಫಸ್ಟು ಲಿಂಕ್ ಮಾಡೋಕ್ಕೆ ಬಿಟ್ಟಾಗ ಬರೀ ಐವತ್ತು ರೂಪಾಯಿ ಇತ್ತು. ಬರೀ ಐವತ್ತು ರೂಪಾಯಲ್ಲೇ ನಾನು ಲಿಂಕ್ ಮಾಡ್ಕೊಂಡಿರೋದು. ಫಾರ್ ಬೆಸ್ಟ್ ಎಕ್ಸಾಂಪಲ್ ನಾನೇ, ನಂದು ಆಧಾರ್ ಮತ್ತು ಪ್ಯಾನು ಲಿಂಕ್ ಇರಲಿಲ್ಲ. ಸೊ ಐವತ್ತು ರೂಪಾಯಿಗೆ ನಾನು ಲಿಂಕ್ ಮಾಡ್ಕೊಂಡಿರೋದು, ಓಕೆನಾ? ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಯಾರೂ ಅದನ್ನು ಕೇರೆ ಮಾಡಲಿಲ್ಲ. ಇದೇನು ಬರೀ ಆಧಾರ್ ಪ್ಯಾನು, ಈ ಮೋದಿ ಬಂದಮೇಲೆ ಬರೀ ಇಂಥದ್ದೇ ಮಾಡಿದ್ದಾರೆ ಅಂತ ಯಾರೂ ತಲೆನೇ ಕೆಡಿಸ್ಕೊಂಡಿಲ್ಲ. ಯಾವಾಗ ಸಾವಿರ ರೂಪಾಯಿ ಅಂತ ಬಂತು, ತುಂಬ ಜನ ಆಧಾರ್ ಪ್ಯಾನ್ ಲಿಂಕ್ ಮಾಡಿದ್ರು, ಓಕೆನಾ? ಲಾಸ್ಟ್ ಡೇಟ್ ಇದ್ರೂ ಮಾ ಲಾಸ್ಟ್ ಡೇಟ್ವರೆಗೂ ಮಾಡಿದ್ರು. ಲಾಸ್ಟ್ ಡೇಟ್ ಅಂತೂ ಯಪ್ಪ ನಮಗೆ ನೋಡಬೇಡಿ, ಅಷ್ಟೊಂದು ಜನ. ಯಾಕಂದರೆ ಲಾಸ್ಟ್ ಡೇಟ್ ಇತ್ತಲ್ವ, ಅವತ್ತು ಸರ್ವರ್ ಇಶ್ಯೂ ಬೇರೆ, ಪೇ ಮಾಡಿದ್ದು ಎಕ್ನಾಲೆಜ್ಮೆಂಟ್ ಬರಲ್ಲ ಅವತ್ತು ಲಾಸ್ಟ್ ಡೇಟಲ್ಲಿ. ಎಷ್ಟು ಕಷ್ಟ ಆಯಿತು ಅಂದರೆ ನಮಗೆ ಕೇಳಬೇಡಿ, ಅಷ್ಟೊಂದು ಕಷ್ಟ ಆಯಿತು. ಸೊ ಹಾಗಾಗಿ ಮತ್ತೆ ಮಾರನೇ ದಿವಸದಿಂದ ಫೈವ್ ಥೌಸಂಡ್ ಮಾಡ್ತೀನಿ ಅಂತ ಹೇಳಿದರು ಪೆನಾಲ್ಟಿ ಅಂತ. ಸೊ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಇಷ್ಟು ದಿವಸದವರೆಗೂ ನಿಮಗೆ ತೌಸಂಡ್ ರುಪೀಸೇ ಇತ್ತು. ಇವತ್ತು thirty eighth of December two thousand twenty four, ಮೂವತ್ತನೇ ತಾರೀಕು ಡಿಸೆಂಬರು ಇಪ್ಪತ್ತು ಇಪ್ಪತ್ತ್ನಾಲ್ಕಕ್ಕೆ ನಾನಿವತ್ತು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾಳೆ ನಾಳೆ ಮಾ ನಾಳೆ ನಿಮಗೆ ಸಾವಿರ ರೂಪಾಯಿ, ನಾಳೆ ಲಾಸ್ಟ್ ಡೇಟು. ಸಾವಿರ ರೂಪಾಯಿ ನೀವು ಕಟ್ಟಬೇಕು ಅಂತಂದರೆ ನಾಳೆ ಮಾತ್ರ ಲಾಸ್ಟ್ ಡೇಟು ನಿಮಗೆ. ಇನ್ನು ಜನವರಿ ಒಂದನೇ ತಾರೀಕಿಂದ ನಿಮಗೆ ಮತ್ತೆ ಫೈವ್ ತೌಸಂಡ್ ಪೆನಲ್ಟಿ ಇದೆ. ಸೊ ಕೇರ್ಫುಲ್ ಆಗಿರಿ. ಏನಾದರೂ ಮಿಸ್ಮ್ಯಾಚ್ ಇದ್ರೂ ನಿಮಗೆ ಒಂದು ಸೊಲ್ಯೂಷನ್ ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಆಧಾರ್ ಪ್ಯಾನಲ್ಲಿ ಮಿಸ್ಮ್ಯಾಚ್ ಇರುತ್ತೆ, ಅವ್ರದ್ದು ಪ್ಯಾನು ಮತ್ತು ಆಧಾರು ಲಿಂಕ್ ಆಗಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ, ಫಸ್ಟು ನೀವು ಅಮೌಂಟ್ ಕಟ್ಬಿಟ್ಟು ಚಲನ್ ತೊಗೊಂಡ್ಬಿಡಿ. ಆಮೇಲೆ ನೀವು ಏನಾದರೂ ಚೇಂಜಸ್ ಮಾಡ್ಬೋದು. ಮತ್ತು ನಿಮಗೇನು ಪೇ ಮಾಡೋಂಗೇನಿಲ್ಲ, ಆ ತೌಸಂಡ್ ರುಪೀಸ್ಗೆ ಮುಗೀತು ಪೀಡಿ ಅನ್ಕೋಬೋದು. ಇನ್ನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ಐದೈದು ಸಾವಿರ ಎಲ್ಲಿಂದ ತರ್ತಾರೆ ಅಲ್ವಾ? ಈ ಬಿ ಜೆ ಪಿ ಸರ್ಕಾರದವರು ಪ್ಯಾನ್ ಆಧಾರ್ ಲಿಂಕ್ ಅಂತ ಸಾವಿರ ಸಾವಿರ ರೂಪಾಯಿ ಗೌರ್ಮೆಂಟ್ಗೆ ಇದ್ದಿದ್ದು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದವರು ಎಚ್ ಎಸ್ ಆರ್ ಪಿ ಅಂತ ಐನೂರು ಸಾವಿರ, ಒಂದೊಂದು ಗಾಡಿಗೆ ಒಂದೊಂದು ಥರ ಇದೆ. ಕಾರ್ಗಂತೂ ಒಂದೊಂದಕ್ಕೆ ಒಂದು ಸಾವಿರದ ನೂರು ರೂಪಾಯಿ, ಒಬ್ಬ ಒಂದೊಂದಕ್ಕೆ ಎಂಟುನೂರು ರೂಪಾಯಿ ಆ ಥರ ಇದೆ. ಸೊ ಹಾಗಾಗಿ ಏನೋ ಈ ಕಾಂಗ್ರೆಸ್ ಸರ್ಕಾರದವರು ಸ್ವಲ್ಪ ಬಡವರು ಅಂತ ಏನೋ ಹೆಚ್ಚು ಕಮ್ಮಿ ಮಾಡಿದ್ರು ಮಾಡ್ಬೋದು. ಮೋದಿ ಸರ್ಕಾರ ಅಂತೂ ಫುಲ್ ಹೈ ಲೆವೆಲೇ, ನಿಮಗಂತೂ ಗೊತ್ತು. ಯಾರು ಬಡವರೇ ಇರಲಿ, ಯಾರು ಶ್ರೀಮಂತರೇ ಇರಲಿ, ಈಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಮೋ ಮೋದಿ ಸರ್ಕಾರದವರು. ಸೊ ಹಾಗಾಗಿ ಪ್ಲೀಸ್ ಡಿಲೇ ಮಾಡದೆ ನೀವು ಈ ಈ ವಿಡಿಯೋ ಮಾತ್ರ ಆದಷ್ಟು ಆದಷ್ಟು ಶೇರ್ ಮಾಡಿ. ಯಾಕಂದರೆ ಜಾನ್ವರಿ ಫಸ್ಟು ಟ್ವೆಂಟಿ ಟ್ವೆಂಟಿ ಫೈಯಿಂದ ನಿಮಗೆ ಫೈವ್ ತೌಸಂಡ್ ಪೆನಲ್ಟಿ ಬೀಳಲಿದೆ ಅಂತಲೇ ಅಲರ್ಟ್ ನೋಟಿಫಿಕೇಷನ್ ಅಂತಲೇ ಅಂದ್ಕೊಳ್ಳಿ. ಸೊ ಈ ವಿಡಿಯೋ ಮಾತ್ರ ನೀವು ಆದಷ್ಟು ಆದಷ್ಟು ಎಲ್ರಿಗೂ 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 ಶೇರ್ ಮಾಡಿ. ಯಾಕಂದರೆ ಅಪ್ಲೈ ಮಾಡದೇ ಇರೋರು, ಏನಪ್ಪ ಅಂತಂದರೆ ಆಧಾರ್ ಪ್ಯಾನ್ ಲಿಂಕ್ ಮಾಡದೇ ಇರೋರು ತುಂಬ ಜನ ಇದ್ದಾರೆ. ಇವನ್ ತುಂಬ ಜನ ಗೊತ್ತೇ ಇಲ್ಲ ಈ ಆಧಾರ್ ಪ್ಯಾನ್ ಲಿಂಕ್ ಅಂದರೆ ಏನು ಅಂತ. ಆಮೇಲೆ ನಿಮಗೆ ವಹಿವಾ ವಹಿವಾಟು ಅಂದರೆ ಟ್ರಾನ್ಸಾಕ್ಷನ್ಸು ಅದು ಇದು ನಿಮಗೆ ಕಷ್ಟ ಆಗ್ಬೋದು. ಯಾಕೆ ಒಂದೊಂದು ರೂಪಾಯಿನೂ ಕ ಟ್ರಾನ್ಸಾಕ್ಷನ್ಸ್ ಮಾಡೋಕ್ಕಾಗಲ್ಲ. ಪಾಪ ಎಷ್ಟೋ ಜನ old age persons, senior citizens ಬ್ಯಾಂಕಲ್ಲೇ ಇಟ್ಟಿರ್ತಾರೆ ಅಮೌಂಟು, ಅವ್ರಿಗೆ ಗೊತ್ತಿರಲ್ಲ ಈ ಆಧಾರ್ ಪ್ಯಾನ್ ಲಿಂಕ್ ಅಂದರೆ ಏನು ಅಂತ. ಸೊ ಪ್ಯಾನ್ಗೆ ಬಂದುಬಿಟ್ಟು ಆಧಾರು ಮರ್ಜ್ ಮಾಡೋದು ಅಷ್ಟೇ. ಬಟ್ ಇದಕ್ಕೆ ಗೌರ್ಮೆಂಟು ಪೆನಾಲ್ಟಿ ಅಂತ ನೀವು ತೌಸಂಡ್ ರುಪೀಸ್ ಕಟ್ಟಬೇಕು. ಇನ್ನು ಇವತ್ತು ನಾಳೆ ಬಿಟ್ಟರೆ ನಿಮಗೆ ಖಂಡಿತ ಮತ್ತೆ ಐದು ಸಾವಿರ ಪೆನಾಲ್ಟಿ ಹೋಗುತ್ತೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಐದು ಸಾವಿರ ಅಂದರೆ ಅರ್ಧ ತಿಂಗಳದು ಸಂಬಳ, ಅಂದರೆ ಹದಿನೈದು ಸಾವಿರ, ಹದಿನೈದು ದಿವಸದ್ದು ಸಂಬಳ ಆಗಿರುತ್ತೆ. ಸೊ ನೀವು ಯಾರು ಡಿಲೇ ಮಾಡದೆ ಪ್ಲೀಸ್ ಬೇಗ ಹೋಗಿ ನೀವು ಏನು ಮಾಡಿ ಅಂತಂದರೆ ನಿಮ್ಮ ನಿಮ್ಮ ಹತ್ತಿರದ ಸೈಬರ್ ಝೋನ್ ಅಂದರೆ ಸೈಬರ್ ಝೋನ್ ಅಂದರೆ ಗೊತ್ತಲ್ವಾ, ಸೈಬರ್ ಝೋನು ಮತ್ತು online service centre, C S C service centre ಈ ಥರ ಎಲ್ಲ ಇರುತ್ತೆ. ಇಲ್ಲಿ ಹೋಗಿ ನೀವು ಆಧಾರು ಮತ್ತು ಪ್ಯಾನ್ ಕೊಟ್ಟರೆ ಅವರು ಲಿಂಕ್ ಮಾಡಿಕೊಡ್ತಾರೆ. ಇದಕ್ಕೆ ನೀವು ಆಧಾರ್ಗೆ ಲಿಂಕ್ ಇರೋ ನಂಬರೇ ಕೊಡಬೇಕು ಅಂತ ಏನಿಲ್ಲ, ಯಾವ್ದು ಕೊಟ್ಟರು ಆಗುತ್ತೆ. ನೀವು ಹೋಗಿ ಕೊಟ್ಟು ಆಧಾರ್ ಪ್ಯಾನ್ ಲಿಂಕ್ ಮಾಡಿಸಿ, ಅವರು ಒಂದು ಎಕ್ಸ್ಟ್ರಾ ನೂರು ರೂಪಾಯಿ ತೊಗೊತಾರೆ. ನೀವು ಮಾಡ್ಬೋದು, ಬಟ್ ಯಾಕೆ ಸುಮ್ಮನೆ ಒಂದು ಚಿಕ್ಕ ಇದಕ್ಕೆ ಅದು ಏನೇನೋ ಆಗಿಬಿಡುತ್ತೆ. ಒಂದೊಂದು ಸಾರಿ ಅಂತೂ ಬೇರೆಯವ್ರ ಆಧಾರ್ಗೆ ಹೋಗಿ ಲಿಂಕ್ ಆಗಿಬಿಡುತ್ತೆ. ನಾನು ಅದೇ ಥರ ಒಂದೆರಡು ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಮಾಡಬೇಡಿ. ನೀವು ಆದಷ್ಟು ಆದಷ್ಟು ನೀವು ನಿಮ್ಮ ಹತ್ತಿರ ಸೈಬರ್ ಝೋನ್ಗೆ ಹೋಗಿ ಮಾಡಿಸ್ಕೊಳ್ಳಿ. ಒಂದು ನೂರು ರೂಪಾಯಿ ಹೋದರೆ ಹೋಯಿತು ಅಂತ ಹೇಳಿ, ಸಾವಿರ ರೂಪಾಯಲ್ಲಿ ಪಿಡೆ ಹೋಗುತ್ತೆ. ಇನ್ನು ಐದು ಸಾವಿರ ಪೆನಾಲ್ಟಿ ಬಿದ್ದರೆ ಪಾಪ ಬಡವ್ರು ಎಲ್ಲಿ ಹೋಗ್ತಾರೆ. ಸೊ ಹಾಗಾಗಿ ಇದು ಒಂದು ಅಲರ್ಟ್ ನೋಟಿಫಿಕೇಷನ್. ಆದಷ್ಟು ಆದಷ್ಟು ಈ ವಿಡಿಯೋ ಮಾತ್ರ ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗೋ ಥರ ಮಾಡಿ ಅಂತ ನಂದು ಒಂದು ನನ್ನ ಕಡೆಯಿಂದ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ಆಮೇಲೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಮತ್ತೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.